ಗೊತ್ತಿಲ್ಲ ನಿಮಗೆ.
ಹಿಡಿದು ಕೇಸ್ ಹಾಕೈತಿ.
ನೀವ್ ಹೇಳ್ದ ಕೇಳಿಲ್ಲ ನಾವು. ಅಧ್ಯಕ್ಷ ಸ್ಪೀಕರ್ ಹೇಳಿ, ನೀವ್ ಯಾರು ಕೂ ಅಂತ ಹೇಳಕ್ಕೆ?
ನಾವು ನಿಮಗೆ ಕೇಳೋದಿದೆ, ಈ ರೀತಿಯ ಕೃತ್ಯ ಮಾಡೋರು ಹಿಡಿದು ಒಳಗ್ ಹಾಕ್ರಿ.
ಸ್ಪೀಕರ್ ಹೇಳಿ ಕೇಳ್ತೀನಿ, ಕುತ್ಕೊಳ್ರಿ.
ನಾವು ಅದನ್ನ ಮಾಡೇವಿ.
ಆಗ್ತದೆ
ಸತ್ಯ ಹೇಳಿ, ನಿಮ್ಗೆ ಯಾಕೆ ಮೈ ಉರಿತದೆ?
ಅವ್ರ ಮಾತ
ನಾವ್ ಯಾರನ್ನೂ ರಕ್ಷಣೆ ಮಾಡಕ್ ಹೋಗಿಲ್ಲ,
ಸತ್ಯ ಹೇಳಿ ಯಾಕೆ ಮೈ ಉರಿತದೆ ನಿಮ್ಗೆ?
ಮೆಲ್ಲ ಅಲ್ಲಿ ರೆಕಾರ್ಡ್ ವಿಚಾರ ಹೇಳ್ತಾರೆ, ಬೆಲ್ಲದ ಮಾತು.
ನಾವ್ ಯಾರನ್ನೂ ರಕ್ಷಣೆ ಮಾಡಕ್ ಹೋಗಿಲ್ಲ.
ಸಿ, ನೀವೇನು ಅವನು ಅಲ್ಲಿ ವಿತ್ ಫ್ಯಾಕ್ಟ್ ಒಂದೆರಡು ಪಾಯಿಂಟ್.
ಆಗ್ತದೆ ಇಲ್ಲಿ ನೋಡ್ರೆ, ಇಲ್ಲಿ ನಡೆದಂತ ಘಟನೆ ನಾವೆಲ್ಲರೂ ಖಂಡಿಸ್ತೀವಿ, ನೀವು ಮಾತ್ರ ಅಲ್ಲ, ಇಡೀ ಅಖಂಡ ಭಾರತದ ಜನ ಖಂಡಿಸ್ತೀವಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು ರಾಜ, ಬೇಗ ಬೇಗ ಫಿನಿಶ್ ಮಾಡಿ ನೀವು. ಆಯ್ತು, ನೀವೀಗ ಇಮೋಷನಲ್ ಆಗಬೇಡಿ ರಾಜೇಗೌಡ್ರೆ, ಇಮೋಷನಲ್ ಆಗಬೇಡಿ, ಸಮಾಧಾನ ವಿಚಾರ ಹೇಳಿ ಬೇಗ ಮುಗಿಸಿ.
ಸತ್ಯ ಹೇಳಿ, ನಿಮ್ಗೆ ಯಾಕೆ ಉರಿ ಆಗ್ತದೆ? ಕುತ್ಕೊಳ್ಳಿ. ಅಲ್ಲ ಸ್ವಾಮಿ, ಅಲ್ಲ ಇದರಲ್ಲಿ ನ್ಯಾಯ ಹೊರಗೆ ಬರ್ತದೆ.
ಆಯ್ತು,
ಅವನನ್ನ ಮಾನಸಿಕ ಅಸ್ವಸ್ಥ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲು ಮಾಡಿ ಬಿಡುಗಡೆ ಮಾಡ್ತಾರೆ. ಈ ರೀತಿ ಘಟನೆಗಳು ಭಾರತ ದೇಶದಲ್ಲಿ ಅನೇಕ ಕಡೆ ನಡೆದಿವೆ ಸನ್ಮಾನ್ಯ ಅಧ್ಯಕ್ಷ. ಹಾಗಾಗಿ ಇದನ್ನು ಕೂಡ ಸಮಗ್ರ ತನಿಖೆ ಮಾಡಬೇಕು ಅಂತಕ್ಕಂಥ ಉದ್ದೇಶ. ನಾವು ಬೆಳಗ್ಗೆ ಯಾಕೆ ಗಲಾಟೆ ಮಾಡೋದು ನಾವೆಲ್ಲ ಅಂತಂದ್ರೆ, ತಾವು ವಿಷಯ ಪ್ರಸ್ತಾಪ ಮಾಡ್ತಿದ್ರಿ, ತಮ್ಮ ವಿಚಾರ ಕರೆಕ್ಟ್ ಆಗಿತ್ತು. ಒಂದು ರಾಷ್ಟ್ರೀಯ ಒಂದು ಬಾಹುಟಕ್ಕೆ ನಾವು ಇದು ಅಗೌರವ ತರಬಾರದು ಅನ್ನೋ ಒಂದು ದೃಷ್ಟಿ ಜೊತೆಗೆ
ಪ್ರಸನ್ನ ಡಿಸೋಜ ಹಾಲಣಬೆ ಕೃಷಿ ಮಾಡಿ ವರ್ಷಕ್ಕೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮೊನ್ನೆ ನಡೆದಂಥ ಘಟನೆಯನ್ನ ಖಂಡಿಸಿ ಅದ್ರ ಬಗ್ಗೆ ಚರ್ಚೆಗೆ ತಾವು ಅವಕಾಶ ಕೊಡ್ತೀವಿ. ಅದ್ರ ಮೊದಲೇ ಗಲಾಟೆ ಮಾಡಿದ್ರು. ಹಾಗಾಗಿ ನಾವು ಅವ್ರು ತಾವು ಸ್ಪೀಕರ್ ಪೂರ್ಣ ವಿಚಾರ ಮನ್ನಣೆ ಮಾಡೋದಕ್ಕಂತಾಗ ಮಾತಾಡಬಾರ್ದು ಅನ್ನೋ ವಿಚಾರ ಘಟನೆ ಗಲಾಟೆ ಮಾಡಿದ್ಬಿಟ್ರೆ ನಾವು ಇಡೀ ಸದನದಲ್ಲಿರ್ತಕ್ಕಂಥ ಎಲ್ಲರೂ, ಬಹುಶಃ ನಮ್ಮ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ನಮ್ಮ ಹೋಮ್ ಮಿನಿಸ್ಟರ್ ಆಗಲಿ, ಎಲ್ಲರೂ ಈ ಘಟನೆಯನ್ನ ಖಂಡಿಸಿದ್ದಾರೆ. ಆ ರೀತಿ ಘಟನೆ ನಡೆದು ನಮ್ಮ ದೇಶದಲ್ಲಿದ್ದು ನಮ್ಮ ಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದ್ರೆ ಅವನಿಗೆ ಕಾನೂನಲ್ಲಿ ಗಲ್ಲಿಗೆಸಕ್ಕೆ ಅವಕಾಶ ಇದ್ರೆ ಅದನ್ನು ಮಾಡಲಿ, ನಮ್ದು ಯಾರ್ದು ತಕರಾರಿಲ್ಲ ಸನ್ಮಾನ್ಯ ಅಧ್ಯಕ್ಷ.
ಓಕೆ,
ಆದ್ರೆ ಈ ರೀತಿ ಯಾಕೆ ನಮ್ಗೇನು ಅನುಮಾನ ಅಂದ್ರೆ, ನನ್ನ ಕ್ಷೇತ್ರದಲ್ಲಿ ನಡೆದಂತ ಎರಡು ಘಟನೆ ಚುನಾವಣೆ ಪೂರ್ವ, ದೇಶದಲ್ಲಿ ಯಾವುದೇ ಚುನಾವಣೆ ಬರಲಿ, ಆ ಚುನಾವಣೆಗಿಂತ ಮುಂಚೆ ಇಂಥ ಘಟನೆ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವು ಗಮನಿಸಿದೇವೆ ಸನ್ಮಾನ್ಯ ಅಧ್ಯಕ್ಷ.
ಆಯ್ತು, ಬಿಟ್ಟು ಬಿಡಿ, ನೆಕ್ಸ್ಟ್. ಓಕೆ,
ಅದು ಅಲ್ಲಲ್ಲ, ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅವಕಾಶ ಕೊಡಿ.
ಆಯ್ತು, ಹೇಳಿದ್ರಲ್ಲ, ಮುಗೀತಲ್ಲ, ಕೋಲಿವಾಡ ಕೂತ್ಕೊಳ್ಳಿ.
ನಾವು ಎಲ್ಲಿದ್ದೇನು ಮಾತಾಡಲ್ಲ. ಒಂದ್ ನಿಮಿಷ ಅಧ್ಯಕ್ಷ.
ಒಂದ್ಸ ರಾಜೀವ್ ಬೇಗ ಫಾಸ್ಟ್ ಫಿನಿಶ್.
ನಮ್ಮ ದೇಶದಲ್ಲಿ ನಡೆದಂತಹ ಸರ್ಜಿಕಲ್ ಸ್ಟ್ರೈಕ್ ಆಗಲಿ, ಪುಲ್ವಾಮಾ ದಾಳಿ ಆಗಲಿ, ಅಥವಾ ಪಠಾನ್ಕೋಟ್ ದಾಳಿ ಆಗಲಿ, ಅಥವಾ ನಮ್ಮ ದೇಶದ 40 ಸೈನಿಕರನ್ನು ಬಲಿ ಕೊಟ್ರಲ್ಲ ಪಠಾನ್ಕೋಟ್ ದಾಳಿಯಲ್ಲಿ, ನಮ್ಮ ಸರ್ಜಿಕಲ್
ಆಯ್ತು ಈಗ, ಆಯ್ತು, ನೆಕ್ಸ್ಟ್ ಯತ್ನಾಳ್. ಆಯ್ತು ರಾಜೇಗೌಡ, ನೀವು ಹೇಳಿದ್ದೀರಿ, ಈಗ ಏನಿಲ್ಲ, ಉತ್ತರ ಕೊಡ್ಲಿಕ್ಕೆ ಉಂಟು, ಬಿಲ್ ಪಾಸ್ ಹಾಕ್ಲಿಕ್ಕೆ ಉಂಟು, ಆಯ್ತು, ಮುಗೀತು.
ಪುಲ್ವಾಮಾ ದಾಳಿಯಲ್ಲಿ ಬಲಿ ಕೊಟ್ರಲ್ಲ ಅವತ್ತು ಸನ್ಮಾನ್ಯ ಅಧ್ಯಕ್ಷ, ಅವತ್ತು ಜೀರೋ ಟ್ರಾಫಿಕ್ ಇರ್ಬೇಕಿತ್ತು. ಆ ಜೀರೋ ಟ್ರಾಫಿಕ್ ಇರ್ದಲೆ RDX ಕೊಂಡು ಹೋಗೋದಕ್ಕೆ ದಾರಿ ಮಾಡ್ಕೊಡ್ತಾರೆ ಯಾರು? ಹೆಂಗ್ ಒಳಗಡೆ ಹೋದ ಅವನು ಜೀರೋ ಟ್ರಾಫಿಕ್ ಇದ್ದಾಗ?
ಓಕೆ, ಆಯ್ತು
ಅದೆಲ್ಲ ತನಿಖೆ ಆಗ್ಬೇಕಲ್ಲ ಇಲ್ಲಿ. ಆ ವಿಚಾರ ಪ್ರಸ್ತಾಪ ಮಾಡಿದ್ರೆ ಬರೀ ಇವ್ರು ಮಾತ್ರ ಹೇಳೋದ, ನಾವ್ ಯಾವ್ದು ವಿಚಾರ ಪ್ರಸ್ತಾಪ ಮಾಡಬಾರ್ದ?
ಆಯ್ತು
ಹಾಗಾಗಿ ತನಿಖೆ ಅವೆಲ್ಲ ಚರ್ಚೆ ಆಗ್ಬೇಕಂದ್ರೆ ಅವೆಲ್ಲವೂ ಚರ್ಚೆ ಆಗ್ಲಿ. ಆದ್ರೆ ಮೊನ್ನೆ ನಡೆದಂತ ಒಂದೇ ಘಟನೆ ಚರ್ಚೆ ಆಗ್ಬೇಕಂದ್ರೆ ಅದಕ್ಕೆ ಸೀಮಿತವಾಗಿ ಮಾತಾಡ್ಲಿ, ಅದಕ್ಕೆ ಸರಿಯಾದ ಉತ್ತರ ಸರ್ಕಾರ ಕೊಡ್ತದೆ. ತಪ್ಪಿಸ್ತಾರ ಕ್ರಮ ವಹಿಸೋದಕ್ಕೆ ಸರ್ಕಾರ ಬದ್ಧ ಇದೆ. ಇತಿಹಾಸ ನಮಗೆ ಇವ್ರು ಹೇಳೋದ್ ಬೇಡ.
ಆಯ್ತು
ಭಾರತ ದೇಶದ ಸೃಷ್ಟಿಕರ್ತರು ಕಾಂಗ್ರೆಸ್, ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ ಕಾಂಗ್ರೆಸ್, ಈ ಅನ್ನ ಡ್ಯಾಮು ಪ್ರತಿಯೊಂದು ಮಾಡಿದ ಕಾಂಗ್ರೆಸ್.
ಆಯ್ತು, ಈಗ ಇದೆಲ್ಲ ಚರ್ಚೆ ಆಯ್ತು ರಾಜೇಗೌಡ್ರೆ, ಮಾತಾಡ್ ಸಾಕು. ಕೂತ್ಕೊಳ್ಳಿ.
ಇವ್ರು ಮೊನ್ನೆ ಮೊನ್ನೆ ಬಂದ್ಕೊಂಡು ದೇಶ ಒಡ್ಕೊಂಡು ಜಾತಿ ಧರ್ಮದ ವಿಷ ಬೀಜ ಬಿತ್ತಿ ನಮಗ್ ಬುದ್ಧಿ ಹೇಳೋದ್ ಬೇಡ ಇವರು.
ಕೂತ್ಕೊಳ್ಳಿ.
ನಮಗೆ ಇವ್ರ ಬುದ್ಧಿ ಹೇಳೋ ಅವಶ್ಯಕತೆ ಇಲ್ಲ.
ಹಾಗೆ ಹುಟ್ಲೇ ಇಲ್ಲ ಮಾರ್ರೆ, ಸುಮ್ಮನೆ ಎಂತ ಚರ್ಚೆ ಮಾಡಿದ್ರು ನೀವು?
ಏನಿದು ಇದಾಗಿದೆ ಅದ್ಮೇಲೆ ಕಠಿಣ ಕ್ರಮ ತಗೊಳ್ಳಿ.
ಕೂತ್ಕೊಳ್ಳಿ.
ಅದಕ್ಕೆ ಸರ್ಕಾರದ ಪರ ನಿಮ್ ಜೊತೆ ನಾವು ನಿಲ್ತೀವಿ. ಭಾರತ ದೇಶದಲ್ಲಿ ಇದ್ಕೊಂಡು ಬೇರೆ ದೇಶಕ್ಕೆ ಜೈಕಾರಕ್ಕೆ ಹೋಗಿದ್ರೆ ನಿಮ್ ಪರ ನಾವು ನಿಲ್ತೀವಿ. ಆ ಮನಸ್ಥಿತಿನ ನೀವು ಇಟ್ಕೊಳ್ಳಿ. ಚುನಾವಣೆ ಸಂದರ್ಭದಲ್ಲಿ ಇಂಥ ಎಲ್ಲ ಅಲ್ಲ ಸಲ್ಲದನ್ನ ಪ್ರಸ್ತಾಪ ಮಾಡಿ ತನಿಖೆ ಆಗ್ಬೇಕು.
ಅಲ್ಲ ರಾಜೇಗೌಡ, ಬ್ರೇಕ್ ಉಂಟಾ ಇಲ್ವಾ? ಸೀದಾ ಹೋಗ್ತದ ಗಾಡಿ?
ತನಿಖೆ ಆದ್ಮೇಲೆ ಕ್ರಮ ಸರ್ಕಾರ ತಗೊಳ್ತದೆ.
ಆಯ್ತು, ಪಾಯಿಂಟ್ ಎಲ್ಲ ಹೇಳಿದ್ದೀರಿ.